ಎಸ್, ಕಾರ್ಯಕ್ರಮಕ್ಕೆ ಬಸವ ಕೇಂದ್ರದ ಬಸವಂತಪ್ಪನವರು ಕೂಡ ಆಗಮಿಸಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೂ ಕೂಡ.
ಶರಣು ಶರಣಾರ್ಥಿ.
ಶರಣು. ರಾಜ್ಯದಲ್ಲಿ ಒಂದು ನಿಟ್ಟಿನಲ್ಲಿ ಪಠ್ಯಕ್ರಮದೊಳಗಡೆ ಒಂದು ದಂಗಲ್ ಅಥವಾ ಪಠ್ಯ ಪಚೀತಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಶಿವಾಚಾರ್ಯ ಸ್ವಾಮೀಜಿಗಳು ಒಂದು ದೂರನ್ನ ಕೊಟ್ಟಿರುವಂತದ್ದು ಅಥವಾ ಒಂದು ಚಕಾರವನ್ನ ಎತ್ತಿರುವಂತದ್ದು ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನ ಬರೆಯುವಂತಹ ಮೂಲಕ. ವೀರಶೈವ ಅನ್ನುವಂತಹ ಪದಬಳಕೆ ಇಲ್ಲದಂತಹ ಪಠ್ಯಕ್ರಮವನ್ನ ಆ, ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಕೆಲವು ಪಠ್ಯಕ್ರಮವನ್ನ ಆಯ್ಕೆ ಮಾಡಿದಂತಹ ವ್ಯಕ್ತಿಗಳಿಂದ ಒಂದಷ್ಟು ಕುಚೋದ್ಯ ಆಗಿದೆ, ಇದು ತಪ್ಪು ಅನ್ನುವಂತಹ ರೀತಿಯಲ್ಲಿ ಪತ್ರವನ್ನು ಬರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ತಾವೇನ್ ಹೇಳ್ತೀರಿ?
ನೋಡ್ರಿ ಶರಣರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಪೂಜ್ಯ ಪೂಜ್ಯರಿಗೂ ಮತ್ತು ಹಿರಿಯ ಶರಣರಾದ ರಂಜಾನ್ ದರ್ಗಾ ಶರಣರಿಗೂ ನನ್ನ ಶರಣು ಶರಣಾರ್ಥಿನ ಹೇಳ್ತಾ, ಇವತ್ತಿನ ದಿವಸ ಮಾನ್ಯ ಕರ್ನಾಟಕ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ. ಯಾಕಂದ್ರ ಸಿದ್ದರಾಮಯ್ಯನವರು ಅದನ್ನ ಅಧ್ಯಯನ ಮಾಡಿ ಚಲೋ ಸಾಹಿತಿಗಳನ್ನ ತಗೊಂಡು ಮಾಡಿದಾರ. ಅವ್ರಿಗೆ ಈ ಕರ್ನಾಟಕದ ಸರ್ಕಾರಕ್ಕೆ ಮೊದಲಿಗೆ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರ ಅವ್ರ ಇವ್ರ ಮಾತು ಕೇಳಿ ಸೇರಿಸಿದ್ದಲ್ಲ ಅದು, ಎಲ್ಲ ಸ್ವತಃ ಅಧ್ಯಯನ ಮಾಡಿ ದೊಡ್ಡ ದೊಡ್ಡ ಸಾಹಿತಿಗಳಿಂದ ನಿಜವಾದ ಕ್ರಮವನ್ನು ತಗೊಂಡಿದ್ದಾರೆ.
ಹ್ಮ್
ಸಿದ್ದರಾಮಯ್ಯನವ್ರಿಗೆ ನಾನು ಪ್ರಪ್ರಥಮವಾಗಿ ಧನ್ಯವಾದ ಹೇಳ್ತೇನೆ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತವರು ವೀರಶೈವ ಇತ್ತು ಅದನ್ನ ತೆಗೆದಾರು, ಅದು ಮಾಡ್ರಂದ್ರೆ ಅವ್ರದ್ದು ಬೇಕಾದ್ರೆ ಇನ್ನೊಂದು ಪುಸ್ತಕ ಸಿದ್ದರಾಮಯ್ಯ ಹೇಳಿ ಬರ್ಸ್ಲಿ, ಅವ್ರು ಬರ್ದಿದ್ದು ದಪ್ಪ ಐತೆ ಅಂತ ಹೇಳೋ ಬದ್ಲಿ ಅವ್ರದ್ದೇ ಆದಂತದ್ ಒಂದು ಸಾಹಿತ್ಯವನ್ನು ಇನ್ನೊಂದು ಪುಸ್ತಕ ಹೊರಗ್ ತರ್ಸ್ಕೊಲಿ. ಆದ್ರೆ ಇದು ತಪ್ಪೈತೆ ಅಂತ ಹೇಳುದು ನನಗಷ್ಟು ಸರಿ ಅನ್ಸಂಗಿಲ್ಲ. ಯಾಕಂದ್ರ ನಮ್ಮ ಆಚರಣೆಗಳ ಬೇರೆ ಅದಾವು, ವೀರಶೈವರ ಆಚರಣೆಗಳ ಬೇರೆ ಅದಾವು.
ಹ್ಮ್
ನಮ್ಮ ಆಚರಣೆಗಳ ನಮ್ ಕೂಡಿರ್ಲಿ, ಅವ್ರ ಆಚರಣೆಗಳು ಅವ್ರ ಕೂಡಿರ್ಲಿ. ನಮ್ಗೆ ಯಾಕೆ ಬೆನ್ ಹತ್ತಾರ ಇವ್ರು?
ಹ್ಮ್
ಸರ್, ಇಲ್ಲಿ ವೀರಶೈವರ ಆಚರಣೆಗಳು ಬೇರೆ ಬೇರೆ ಎನ್ನುವ ವಾದವೇ ಇಲ್ಲ.
ಹ್ಮ್ ಹ್ಮ್
ವೀರಶೈವಾಚಾರಗಳು ಮತ್ತು ಲಿಂಗಾಯತಾಚಾರಗಳು ಎರಡೂ ಒಂದೇ.
ಹ್ಮ್ ಹ್ಮ್
ವೀರಶೈವಾಚಾರಗಳಲ್ಲಿಯೂ ಕೂಡ ಗುರುಲಿಂಗ ಜಂಗಮ ಮತ್ತು ಪಾದೋದಕ ಪ್ರಸಾದ, ವಿಭೂತಿ ಮಂತ್ರ ರುದ್ರಾಕ್ಷಿಗಳಿಗೆ ಆದ್ಯತೆ ಕೊಟ್ಟಂತೆ ಲಿಂಗಾಯತರೊಳಗೂ ಕೂಡ ಅದೇ ಮಾಹಿತಿಗಳಿವೆ.
ಹ್ಮ್ ಹ್ಮ್
ಆದರೆ ಲಿಂಗಾಯತರು ಪ್ರತಿಪಾದಿಸುವ ವಚನಗಳೇನೇವೇ ಇಲ್ಲ, ಅವೆಲ್ಲವೂ ಐ ಉನ್ನತ ಮಟ್ಟದ ಸಾಧಕರಿಗೆ ಅನ್ವಯ ಆಗುವಂಥದ್ದು. ಮೊದಲು ವೀರಶೈವನು ಸಾಧಕನಾಗಿ, ಈಗ ವೀರಶೈವ ಲಿಂಗಾಯತ ಸ್ವತಂತ್ರವೇ ಅಂತ ಒಪ್ಪಿಕೊಳ್ಳುವ ಹಂತಕ್ಕೆ ಬಂದ್ರು ಕೂಡ ವಿಭೂತಿ ರುದ್ರಾಕ್ಷಿ ಮಂತ್ರಗಳಿಗೆ ಅವರು ಸನಾತನ ಸಂಸ್ಕೃತಿಯನ್ನ ಆಧಾರವಾಗಿ ತೆಗೆದುಕೊಳ್ಳಲೇಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಜಪ ಮಾಡುವುದು ಕೂಡ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನುವುದಕ್ಕೆ ಓಂಕಾರ ಸನಾತನ ಸಂಸ್ಕೃತಿಯ ಕೊಡುಗೆ ಅದು.
ಹ್ಮ್
ಮಾನ್ಯ ಸಂಪಾದಕರಿಗೆ ಮತ್ತು ಮಾಧ್ಯಮದ ಮಿತ್ರರಿಗೆ ಒಂದು ವಿಷಯ ಹೇಳಕ್ಕೆ ನಾನು ಬಯಸ್ತೇನೆ.
Please please go.
ಆ ಈಗ ವೀರಶೈವ ಆಚರಣೆ ಲಿಂಗಾಯತ ಆಚರಣೆ ಬೇರೆ ಅನ್ನೋದಕ್ಕೆ ನನ್ನ ಉದಾಹರಣೆ ನಾನು ಮಾಡ್ತಾ ಇದ್ದೇನೆ. ಕ್ರಿಯಾಮೂರ್ತಿಯಾಗಿ ನಾನು ಇಲ್ಲಿ ಎಲ್ಲಾ ಆಚರಣೆಗಳು ಮಾಡ್ತಾ ಇದ್ದೇನೆ.
ಸರ್, ತಮ್ಮ ಕ್ಯಾಮ್ರಾನ್ ಸ್ವಲ್ಪ ಕರೆಕ್ಟ್ ಆಗಿ ಇಟ್ಕೋಬೋದಾ? ನಿಮ್ಮ ಮುಖ ನೀಟಾಗಿ ಕಾಣ್ಲಿ ಅಂತ.
ಈಗ ನಾವು ನಾವು ಆಚರಣೆ ಮಾಡ್ತಾ ಇರೋದು ನಾನು ಹೇಳ್ತಾ ಇದ್ದೇನೆ.
ಹ್ಮ್
ಬೇರೆದವ್ರ ಆಚರಣೆ ಬಗ್ಗೆ ನಾನು ಏನು ಮಾಡಕ್ ಹೋಗಂಗಿಲ್ಲ. ನನ್ನ ಆಚರಣೆ ನಾನು ಹೇಳ್ತೇನೆ. ನಾನು ಲಿಂಗಾಯತ ಆಗಿ ನನ್ನ ಆಚರಣೆ, ನನ್ನ ಬದುಕನ್ನ ಬಗ್ಗೆ ಹೇಳ್ತೇನೆ. ನನ್ನ ಮಕ್ಕಳ ಕಲ್ಯಾಣ ಮಹೋತ್ಸವದಲ್ಲಿ ನಾನು ಅಕ್ಕಿ ಕಾಳು ಬಳಸಿಲ್ಲ, ಪಂಚ ಇವನ ಕಳಸಿಗಿಂಡಿ ಹೂಡಿಲ್ಲ, ಪಂಚ ಏನೋ ಅದಕ್ಕೇನಂತಾರ ಅವರು, ಆ ಪಂಚ ಪಂಚ ಕಳಸ ಹುಡ್ತಾರಲ್ಲ, ಆ ಪಂಚ ಕಳಸ ಹೂಡಿಲ್ಲ, ನಾವು ಅಕ್ಕಿ ಕಾಳು ಹಾಕಂಗಿಲ್ಲ.
ಹ್ಮ್
ಅವ್ರು ನಮ್ಮ ಮನಿಗಳೊಳಗ ಗುರು ಪ್ರವೇಶದಲ್ಲಿ ನಾವು ಯಾವುದೇ ಹೋಮ ಹವನ ಮತ್ ಯಾವ ಕಾರ್ಯಕ್ರಮ ಮಾಡಿಲ್ಲ. ವಚನ ಆಧಾರಿತ ಗುರು ಬಸವಣ್ಣವರ ವಚನ ಸಾಹಿತ್ಯ ಮುಖಾಂತರ ನಾವು ಗುರು ಪ್ರವೇಶಗಳನ್ನ ಮಾಡ್ತೇವೆ.
ಹ್ಮ್ ಹ್ಮ್ ನಿಮಗೆ ಸಪರೇಟ್ ಮನೆ ದೇವರುಗಳು ಅಂತಲೂ ಕೂಡ ಇರಲ್ಲ ಅಲ್ವಾ?
ಅವ್ ಅವ್ರ ಮಾಡೋದ್ರಲ್ಲಿ ಹೋಮ ಹವನ ಹೇಳ್ರಿ ಏನು
ಮನೆ ದೇವರುಗಳು ಅಂತ ಕೂಡ ಕುಲದೇವತೆ ಅಥವಾ ಮನೆ ದೇವರುಗಳು ಅನ್ನುವಂತಹದ್ದು ಕೂಡ ಲಿಂಗಾಯತ ಸಂಪ್ರದಾಯದೊಳಗಡೆ ಬರಲ್ಲ.
ಇಲ್ಲ. ನಮ್ಮಲ್ಲಿ ಕುಲದೈವ ಮನದೈವ ಚನ್ನ ಬಸವಣ್ಣ ಚನ್ನ ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೋ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಮನೆ ದೈವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವವಶ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾವಿಭೂತಿ ಎಂಬ ಪರಂ ಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ ಅಂತ ಚನ್ನ ಬಸವಣ್ಣವ್ರು ತಮ್ಮ ವಚನದಾಗ ಹೇಳ್ತಾರ.
ಹೇಳಿ.
ಕುಲ ದೈವ ಮನೆ ದೈವ ಎಲ್ಲ ನಮಗೆ ವಿಭೂತಿ ಲಿಂಗನೇ.
ಹ್ಮ್ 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 ಸ್ವಾಮೀಜಿ,
ಲಿಂಗಾಯತರಿಗೆ.
ವೀರಶೈವರಿಗೂ ಕೂಡ ಅದೇ ಮಾತು ಅನ್ವಯ ಆಗುತ್ತೆ. ಚನ್ನ ಬಸವಣ್ಣನವರನ್ನ ವರ್ಣನೆ ಮಾಡುವಾಗ
ಹ್ಮ್ ಹ್ಮ್ ಹ್ಮ್
ವೀರಶೈವಾಚಾರ ಮಾರ್ಗ ವಿಚಾರ ಅಭ್ಯಂತರೀಪರಿ ನಮ್ಮ ಹದಿನಾರನೇ ಶತಮಾನದ ಕವಿಗಳು ಚನ್ನಬಸವಣ್ಣನವರನ್ನ ಧ್ಯಾನಿಸ್ತಾರೆ.
ಹ್ಮ್
ಬಹುಶಃ ಭೀಮ ಕವಿಗಳಿರಬಹುದು.
ಹ್ಮ್
ಈ ವಿಭೂತಿ ಕುಲದೈವ ಮನೆದೈವ ಅನ್ನೋದೇನಿದೆ ವೀರಶೈವರು ಒಪ್ಪೋದಿಲ್ಲ. ಇತ್ತೀಚಿನ ವೀರಶೈವರಲ್ಲಿ ಯಜ್ಞ ಯಾಗಾದಿಗಳು ಯಾ ಅಂದ್ರೆ ಭಕ್ತರ ಬೇಡಿಕೆಗಾಗಿ ಇದ್ದಾವೆ ಹೊರತು ಯಾರೂ ಕೂಡ ಗ್ರಂಥಗಳನ್ನು ಉಲ್ಲೇಖವಾಗಿ ತೆಗೆದುಕೊಂಡಾಗ ವಿ ಯಜ್ಞ ಯಾಗಾದಿಗಳನ್ನ ಖಂಡಿಸ್ತಾರೆ. ನಿಮಗೊಂದು ಉದಾಹರಣೆಯನ್ನ ನಾನು ಹೇಳ್ತೇನೆ. ನಲವತ್ವಾಡದ ವೀರೇಶ್ವರ ಶರಣರು ಅಂತ ಈಗೇನು ನಮ್ಮ ಈಗಾಗಲೇ ನಂದಿ ಇನ್ನೊಬ್ಬರು ನಮ್ಮ ಸಾಹಿತಿಗಳು ವರ್ಣನೆ ಮಾಡಿದಂತೆ ಕುಮಾರ ಶಿವಯೋಗಿಗಳು ಮಹಾಸಭೆಯ ಸ್ಥಾಪನೆ ಮಾಡುವಾಗ ಮತ್ತು ಶಿವಯೋಗ ಮಂದಿರ ಸ್ಥಾಪನೆ ಮಾಡುವಾಗ ಅವರೊಂದಿಗೆ ನಿಕಟವರ್ತಿಗಳಾಗಿದ್ದವರು ನಲವತ್ವಾಡದ ವೀರೇಶ್ವರ ಶರಣರು.
ಹ್ಮ್
ಮಲ್ಲಪ್ಪನವರು ಪುತ್ರಾರ್ಥವಾಗಿ ಯಜ್ಞವನ್ನ ಮಾಡಬೇಕು ಅಂದಾಗ ವೀರೇಶ್ವರ ಶರಣರು ಖಂಡಿಸ್ತಾರೆ, ವೀರಶೈವರಾಗಿರುವಂತಹ ನಾವು ಯಜ್ಞ ಯಾಗಾದಿಗಳನ್ನ ಮಾಡಲೇಬಾರದು ಅಂತ. ಮತ್ತು ವೀರಶೈವರು ಕೂಡ ಪಂಚಸೂತಕಕೊಳ್ಳೋದಿಲ್ಲ, ವೀರಶೈವರು ಕುಲದೈವ ಮನೆದೈವಗಳು ಇಲ್ಲ, ವೀರಶೈವರು ಲಿಂಗಾಯತರು ತಾತ್ವಿಕವಾಗಿ ಒಂದೇ ಆಗಿದ್ದರೂ ಕೂಡ ಲಿಂಗಾಯತ ಪರವಾಗಿ ವಾದ ಮಾಡುವವರು ನಮಗೆ ಅನ್ವಯ ಮಾಡಿ ಮಾಡುವುದರಿಂದ ವೀರಶೈವ ಸ್ವಲ್ಪ ಭಿನ್ನವಾಗಿ ಉಳ್ಕೊಳ್ಳುತ್ತೆ ಅಂತ ನನ್ನ ಅಭಿಪ್ರಾಯ.